ಗೋಪಿಚಂದನದ ನಾಮ ಹಾಕಿಕೊಳ್ಳುವುದರ ಅರ್ಥವೇನು ಹೇಳಬಲ್ಲಿರಾ?
ವೆಂಕಟನಾಥ, ಗೋಪಿಚಂದನವನ್ನು ಹಚ್ಚುವುದರಿಂದ ಚರ್ಮರೋಗ ದೂರವಾಗಿ ದೇಹದ ಕಾಂತಿ ಹೆಚ್ಚುತ್ತದೆ. ಪ್ರತಿನಿತ್ಯವೂ ತಪ್ಪದೆ ದ್ವಾದಶ ನಾಮಗಳನ್ನು ಧರಿಸುವುದರಿಂದ, ಸಂಧ್ಯಾವಂದನೆ ಪೂಜಾದಿ ಕಾರ್ಯಗಳನ್ನು ಆಚರಿಸುವುದರಿಂದ ಮುಕ್ತಿ ಹಾಗೂ ಶಾಶ್ವತ ಸುಖಕ್ಕೆ ಸಾಧನೆಯಾಗುತ್ತದೆ.
ಈ ಪಂಚಮುದ್ರೆಗಳನ್ನು ಧರಿಸಲು ಕಾರಣವೇನು?
ಪ್ರತಿಯೊಂದು ಕಾರ್ಯವೂ ಕಾರಣದಿಂದಲೇ ಪ್ರಾರಂಭವಾಗುತ್ತದೆ. ನೀನು ಸಕಾಲದಲ್ಲಿ ಸರಿಯಾದ ಪ್ರಶ್ನೆಯನ್ನೇ ಕೇಳಿರುವೆ. ಯಾವುದೇ ಆಚರಣೆಯೂ ಅಂಧಾನುಕರಣೆಯಾದರೆ ಗಂಗಾ ನದಿಯಲ್ಲಿ ವಾಸಿಸುವ ಮೀನಿನಂತೆ. ಪವಿತ್ರವಾದ ಜಲದಲ್ಲಿ ವಾಸಿಸುತ್ತಿದ್ದರೂ ತೀರ್ಥಸ್ನಾನದ ಫಲವಿಲ್ಲದೆ ಜೀವನವೇ ವ್ಯರ್ಥವಾದಂತೆ.
ಹಾಗಾದರೆ ನನಗೆ ಈ ಆಚರಣೆಯ ಸಂಪೂರ್ಣ ಅರ್ಥವನ್ನು ತಿಳಿಸಿಕೊಡಿ.
ತಿಳಿಸುತ್ತೆ.